ಅಂದ್ರೆ ಒಬ್ಬ ವ್ಯಕ್ತಿ ಅಲ್ಲ, ಬಸವ ಅಂದ್ರೆ ಒಂದು ದೊಡ್ಡ ಶಕ್ತಿ, ತೇಜಸ್ಸು, ಪ್ರಖರತೆ. ಸೂರ್ಯನಷ್ಟೇ ಪ್ರಖರತೆ ಬಸವನ ಪ್ರಖರತೆ. ಯಾಕಂತಂದ್ರೆ ಬಸವ ಬಸವ ಯುಗ ಹೇಗಿತ್ತು, ಬಹಳ ಜಡ್ಡುಗಟ್ಟಿದ ಸಮಾಜ ವ್ಯವಸ್ಥೆಯನ್ನ ಸುಧಾರಣೆ ಮಾಡಬೇಕಾದ್ರೆ ಮನುಷ್ಯ ಮನುಷ್ಯರನ್ನ ಪ್ರೀತಿಸಬೇಕು, ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಎಲ್ಲರನ್ನ ಅಪ್ಪಿಕೊಳ್ಳಬೇಕು. ಇವೆಲ್ಲಕ್ಕೂ ಒಂದು ಒಂದು ಉತ್ತರ ಕೊಟ್ಟಂಥದ್ದು ಅದು ನಮ್ಮ ಕಲ್ಯಾಣ ಕ್ರಾಂತಿ ವಚನ ಚಳವಳಿ ಅಂತ. ಬಹಳ ಅದ್ಭುತವಾದಂಥದ್ದು. ನೀವೆಲ್ಲ ನಿಮ್ಮ ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ವಚನಗಳನ್ನ, ನಮ್ಮ ಮನೆಗಳು ಮಹಾಮನೆಗಳಾಗಬೇಕು ಅನ್ನುವಂಥದ್ದು ನನ್ನ ಹಂಬಲ. ನಮ್ಮ ಮನೆಗಳು ಮಹಾಮನೆಗಳು ಆಗಬೇಕು, ನಮ್ಮ ಶಾಲೆಗಳು ಅನುಭವ ಮಂಟಪಗಳಾಗಬೇಕು. ಇದು ಎಲ್ಲಿವರೆಗೆ ಆಗುವುದಿಲ್ಲವೋ ಅಲ್ಲಿಯವರೆಗೆ ಬಸವನ ತತ್ವಕ್ಕೆ ನಾವು ನ್ಯಾಯ ಕೊಡಲಿಕ್ಕೂ ಸಾಧ್ಯ ಇಲ್ಲ. ನಾವು ಆವಾಗ ಮಾತ್ರ ನ್ಯಾಯ ಕೊಡಲು ಸಾಧ್ಯ ಇದೆ. ನಮ್ಮ ಮನೆಗಳು ಮಹಾಮನೆಗಳಾಗಬೇಕು, ನಮ್ಮ ಶಾಲೆಗಳು ಅನುಭವ ಮಂಟಪಗಳಾಗಬೇಕು. ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ತೀನಿ, ಇಷ್ಟು ಗಟ್ಟಿ ಕಾಳುಗಳು ನಾವಿದ್ದೀವಿ. ಬಸವಣ್ಣನವರು ಪ್ರಾರಂಭ ಮಾಡುವಾಗ ಬಸವಣ್ಣನವರು ಪ್ರಾರಂಭ ಮಾಡುವಾಗ ಬೆರಳೆಣಿಕೆಯಷ್ಟೇ ಶರಣರಿದ್ದರು, ಬಹಳ ಜನ ಇದ್ದಿಲ್ಲ. ಈ ಸುದ್ದಿ ಕೇಳಿ ಈ ವಾಟ್ಸಾಪ್, ಫೇಸ್ಬುಕ್ ಎಲ್ಲ, ಟ್ವಿಟರ್ ಅದ, ಈ ಎಲ್ಲ ಫೋಟೋ ತಕೊಂಡು ಇಮಿಡಿಯೇಟ್ಲಿ ನೀವು ಬಿಟ್ಟು ಬಿಟ್ರಿ, ಎಲ್ಲಿ ಫೇಸ್ಬುಕ್ ನಾಗ ಬಿಟ್ಟು ಬಿಟ್ರಿ. ಅವಾಗ ಇವು ಯಾವೂ ಇದ್ದಿಲ್ಲ. ಎಲ್ಲಿ ಕಲ್ಯಾಣ? ಆ ಕಲ್ಯಾಣಕ್ಕೆ ಸಂಪರ್ಕನೇ ಇಲ್ಲ, ಕಾಡು ಪ್ರದೇಶ. ಅಲ್ಲಿಗೆ ಮಹಾದೇವ ಭೂಪಾಲ ಕಾಶ್ಮೀರದ ತುತ್ತ ತುದಿಯಲ್ಲಿರುವಂತ ರಾಜನಿಗೆ ಸುದ್ದಿ ಮುಡುತ್ತದೆ. ಹೆಂಡತಿ ಹೇಳ್ತಾನೆ, ನಾನೊಂದ್ ಸ್ವಲ್ಪ ಕಲ್ಯಾಣಕ್ಕೆ ಹೋಗಿ ಬರ್ತೀನಿ ಅಂತ ಕೇಳ ಹೇಳ್ತಾನೆ ಹೆಂಡತಿ. ಅದಕ್ಕೆ ಹೆಂಡತಿ ಅಂತಾಳೆ, ಇಲ್ಲಿ ರಾಜ್ಯ ಹೇಗೆ, ದರ್ಬಾರ್ ಹೇಗೆ, ಬಂಗಾರ ವೈಡೂರಿ ಹೇಗೆ ಅಂತ. ಇಲ್ಲ, ಎರಡು ದಿನ ಪ್ರವಾಸಕ್ಕೆ ಹೋಗ್ತೀನಿ, ಕಲ್ಯಾಣದೊಳಗ ಅಪ್ಪ ಬಸವಣ್ಣನ ನೋಡಿದ್ರೆ ನಾನು ಪಾವನ ಆಗ್ತೀನಿ ಅಂತ ಆ ರಾಜ ಅಂದೆ. ರಾಜ ಬಂದ, ಹೆಂಡತಿ ಕರ್ಕೊಂಡು ಬಂದ, ಮಗನಿಗೆ ಶಿವ ಆ ಮಗನಿಗೆ ಅಧಿಕಾರ ಕೊಟ್ಟು ಬಂದ. ಬಂದು ಟೂರಿಗೆ ಬಂದವ, ಪ್ರವಾಸ ನೋ ಪ್ರವಾಸ ಮಾಡಕ ಬಂದವ ಕಲ್ಯಾಣ ಕಲ್ಯಾಣದ ಅನುಭವ ಮಂಟಪ ನೋಡ್ತಾನೆ. ಅಂಬಿಗರ ಚೌಡಯ್ಯ ಒಂದು ವಚನ ಹೇಗೆ ತುತ್ತಿರಿ ಹೀಗೆ ಅನುಭವ ಮಂಟಪ ನಡೆದಿತ್ತು. ಆ ರಾಜ ಕಣ್ಣು ಕಿರೀಟ ಇದೆ, ಕಣ್ಣು ಬೆಳಗು ಮಾಡ್ಕೊಂಡು ನೋಡ್ತಾನೆ, ಏನಿದು ನನ್ನ ರಾಜ್ಯದಲ್ಲಿ ಇಲ್ಲಲ್ಲ, ಕೊಡಿ ಕಡಿ ಬಡಿನೇ ಅದಲ್ಲ. ಏನು ವಚನ ಹೇಳ್ತಾನೆ ಅಂಬಿಗರ ಚೌಡಯ್ಯ ವಚನ ಅದೇ ಸಂದರ್ಭದಲ್ಲಿ ಹೇಳ್ತಾರೆ, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗೋರನ್ನ ಲಟ ಲಟನೆ ಹೊಡಿ ಅಂದಾತ ಅಂಬಿಗರ ಚೌಡಯ್ಯ ವಚನ ಹೇಳಿದ್ರೆ ಅಕ್ಕ ಮಾದೇವಿ ಬೆಟ್ಟದ ಮೇಲೊಂದು ಮನೆ ಮಾಡಿ ನೊರೆತೊರೆಗಳಿಗೆ ಅಂಜಿದಡಂತೆಯ, ಸಮುದ್ರದ ದಡೆಯಲ್ಲೊಂದು ಮನೆ ಮಾಡಿ ನೊರೆತೊರೆಗಳಿಗೆ ಅಂಜಿದಡಂತೆಯ, ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದಡಂತೆಯ, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡಂತೆಯ. ಲೋಕದೊಳಗ ಹುಟ್ಟಿದ ಬಳಿಕ ಸ್ತುತಿನಿಂದೆಗಳು ಬಂದರು ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಅಕ್ಕ ಹೇಳ್ತಾಳೆ. ಅದೇ ರೀತಿ ಬಸವಣ್ಣನವರು ಒಂದು ವಚನ ಹೇಳ್ತಾರೆ. ಇಲ್ಲಿ ಇಲ್ಲಿ ಬರ್ಸಿರಿ, ಬಹಳ ಚೆನ್ನಾಗಿ ಬರ್ಸಿರಿ, ನಾನ್ ನೋಡಿ ಬಹಳ ಖುಷಿ ಪಟ್ಟಿದ್ದೀನಿ, ಇದೆಲ್ಲ ಚೆನ್ನಾಗಾಗಿದೆ. ಬಸವಣ್ಣನವರು ಇವನಾರವ ಇವನಾರವ ಎಂದೆನಿಸಿದರೆಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸೆಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸೆಯ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹೊಳೆಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ ಅಂತ ಅಣ್ಣ ಬಸವಣ್ಣನವರು ಹೇಳ್ತಾರೆ. ಇಷ್ಟೆಲ್ಲಾ ನೋಡಿದ ಯಾರು ಮಾದೇವ ಭೂಪಾಲ ಕಾಶ್ಮೀರ ಭಾಷೆ ಆಡ್ತಿದನಲ್ಲ, ಗಂಡ ಹೆಂಡತಿ ಇಬ್ಬರು ಬಂದಾರ ನೋಡ್ತಾರೆ. ಹೆಂಡತಿ ಅಂತಾಳ, ಮಾದೇವಿ ಅಂತಾಳ, ನಡ್ರಿ ಹೋಗೋಣ, ನಡಿ ಹೋಗ್ಬೇಕಿಲ್ಲ. ಏ ಬೇಡ, ಹೋಗೋದು ಬೇಡ. ಯಾಕ್ರಿ? ಅಲ್ಲಿ ರಾಜ್ಯ ಏನು, ಬಂಗಾರ ಏನು, ವೈಡೂರ್ಯ ಏನು, ಆಡಳಿತ ಹೇಗೆ, ಅಲ್ಲಿ ಪ್ರಜೆಗಳ ಗತಿ ಏನು, ಬೇಡ, ಆ ಸಂಪತ್ತು ಬೇಡ, ಆ ವಜ್ರ ವೈಡೂರ್ಯ ಬೇಡ, ನನಗ ಆ ಸಂಪತ್ತಿಗಿಂತಲೂ ಶಾಶ್ವತವಾದಂತ ಸಂಪತ್ತು ಬಸವಣ್ಣನವರಿಂದ ಸಿಕ್ಕರೆ, ವಚನ ಸಾಹಿತ್ಯದಿಂದ ಸಿಕ್ಕರೆ ನಾನು ವಚನ ಬರೀತೀನಿ ಅಂತೇಳಿ ಕಾಶ್ಮೀರ ಭಾಷೆ ಆಡುವಂತ ರಾಜ ಮಹಾದೇವ ಭೂಪಾಲ ಮಹಾದೇವಿ ಇಬ್ಬರು ವಚನವನ್ನ ಬರೀತಾರೆ. ಅವ್ರು ಮಾಡುವಂತ ಕೆಲಸ ಏನಂದ್ರೆ ಕಟಿಗಿ ಆಯುವ ಕಾಯಕ. ಒಬ್ಬ ರಾಜ ಬಂದು ಕಟಿಗಿ ಆಯುವ ಕಾಯಕ, ಕಟಿಗಿ ಕಡಿಯುವಂತ ಕಾಯಕ ಮಾಡ್ತಾನಲ್ಲ, ಇದು ಕನ್ನಡ ನಾಡು ಇನ್ನೊಂದು ಭಾಷಿಗರೇ ಇನ್ನೊಂದು ಭಾಷಿಗರೇ ಕನ್ನಡೀಕರಣ ಮಾಡುವಂತ ತಾಕತ್ತು ನಮ್ಮಪ್ಪ ಬಸವಣ್ಣ ಬಸವಾದಿ ಶರಣರು ಕೊಟ್ಟರಲ್ಲ, ಇದು ಬಹಳ ದೊಡ್ಡ ಶಕ್ತಿ ಇದೆ. ನಾವು ಅದಕ್ಕೆ ಹೇಳ್ತೇವೆ ಮಕ್ಕಳಿಗೆ, ಯಾರು ವಚನಗಳನ್ನ ಹೇಳ್ತಾರೆ ಆತ್ಮವಿಶ್ವಾಸ ಮೂಡುತ್ತದೆ. ಅವ ಫೇಲ್ ಆದರೂ ಜೀವನದಲ್ಲಿ ಫೇಲ್ ಆಗುವುದಿಲ್ಲ. ರಿಸಲ್ಟ್ ನಲ್ಲಿ ಫೇಲ್ ಆಗಿರ್ಬೋದು ಅವ, ಆಕೆ ಫೇಲ್ ಆಗಿರ್ಬೋದು, ಆದ್ರೆ ಅವನ ಅಲ್ಲಿ ಆತ್ಮವಿಶ್ವಾಸ ಮೂಡಿಸುವಂತಹ ಕೆಲಸ ಅದು ನಮ್ಮ ವಚನ ಸಾಹಿತ್ಯ ಮಾಡ್ತದೆ. ಏನು ಬಂದರೆ ಕದುಳಬಿದ್ದರೆ ನಿಮ್ಮ ಮೈ ಸಿರಿ ಹಾರಿ ಹೋರೆ ಕುಳ್ಳಿರೆಂದರೆ ನೆಲ ಕುಳ್ಳಿ ಹೇಳಿದೆ. ಎಂಥ ಅದ್ಭುತ ನೀವು ಸಂಸ್ಕೃತಿ ನಮ್ಮದು. ಬಂದ್ರೆ ಬರೀ ಕೂಡ್ರಂದ್ರೆ ನೆಲ ಏನ್ ತೆಗ್ದು ಬೀಳ್ತದೆ ಏನ? ಅಂತ ಅಪ್ಪಿಕೊಳ್ಳುವಂಥದ್ದು ಇದು. ಇದು ಕಲಿಸಿಕೊಟ್ಟಂಥದ್ದು, ಎಲ್ಲರಿಗೆ ಗೌರವಿಸುವಂತ ಕೆಲಸವನ್ನ ಬಸವಾದಿ ಶರಣರು ವಚನಗಳ ಮುಖಾಂತರ ಮಾಡಿದಾರಲ್ಲ, ಮೈ ರೋಮಾಂಚನ ಆಗ್ತದೆ. ನೀವು ಹೋದ್ರೆ ನಿಮ್ಮ ಮೈ ರೋಮಾಂಚನೆ. ಬಸವನ ತತ್ವ ಕೇವಲ ನಮ್ಮ ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲ, ಇಡೀ ಜಗತ್ತಿನಲ್ಲಿ ಯಾರ್ಯಾರು ಬದುಕಲಿಕತ್ತರ ಜೀವಿಗಳು, ಸಕಲ ಜೀವಿಗಳಿಗೆ ಬಸವಣ್ಣ ಆದರ್ಶ. ದಯ ಬೇಕು ಸಕಲ ಪ್ರಾಣಿಗಳ ಪ್ರಾಣಿಗಳಲ್ಲಿ ಅಂತ, ದಯವಿರಲಿ ಸಕಲ ಪ್ರಾಣಿಗಳಲ್ಲಿ. ನೋಡ್ರಿ ಎಷ್ಟು ಬಸವಣ್ಣನವರು ಯಾರಿಗೇ ಬಿಟ್ಟಿಲ್ಲ. ಕಾಯಕ ಮತ್ತು ದಾಸೋಹ ಎರಡು ಕೊಟ್ಟರು ಅವರು, ಜಗತ್ತಿಗೆ ಎರಡು ಕೊಟ್ಟರು, ಕಾಯಕ ದಾಸೋಹ. ಮೈಗಳತನ ಮಾಡಬಾರದು, ಕಾಯಕ ದುಡಿಬೇಕು, ದಾಸೋಹ ಮಾಡಬೇಕು, ನಿಮ್ಮಲ್ಲಿ ಇದ್ದಿದ್ದಂತ ಹಂಚ್ ಹೋಗಬೇಕು. ಬದುಕಿನಲ್ಲಿ ನಾವ್ ಇಲ್ಲೇನು ಬಂದಿದ್ದೇವಲ್ಲ ಎಲ್ಲವೂ ಬಿಟ್ಟು ಹೋಗ್ತೇವೆ. ಇದರೊಳಗೆ ನಾವೆಲ್ಲರನ್ನ ಹಂಚ್ಕೊಂಡು ತಿನ್ಬೇಕು. ಹಂಚಿಕೊಂಡು ತಿನ್ನುವಂತ ಹಂಚಿಕೊಳ್ಳು ಹಂಚಿಕೊಂಡು ತಿನ್ನುವಂತ ಸಂಸ್ಕೃತಿಯನ್ನ ಕಲಿಸಿದಂತವ್ರು ಅಪ್ಪ ಬಸವಣ್ಣನವರು. ಅವರನ್ನ ಇವತ್ತು ವಿಶ್ವ ಬರೇ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಲ್ಲ, ಬಸವಣ್ಣನವರು ಕೇವಲ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಲ್ಲ, ಜಗತ್ತಿನ ಸಾಂಸ್ಕೃತಿಕ ನಾಯಕ ಬಸವಣ್ಣ. ಇದು ಬಹಳ ಅಭಿಮಾನ ಪಡಬೇಕು. ಬರೇ ನಮ್ಮ ಕನ್ನಡ ನಾನು ಕರೆಸಿದಂತ ಹೇಳಗತ್ತೀನಿ, ಇದು ನಾ ಎಲ್ಲ ಕಡೆ ಹೇಳ್ತೀನಿ. ಇದು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಲ್ಲ. ಯಾರು ಬಂದ್ರು? ಮೊಹಮ್ಮದ್ ಬಂದ, ಈ ವಚನ ಕೇಳಕ್ ಅನುಭವ ಮಂಟಪಕ್ಕೆ ಬಂದ, ಇಲ್ಲಿ ಮರುಳ ಶಂಕರ ದೇವನಾಗಿ ಪರಿವರ್ತನೆ.